ಬೆಳಗುವ ಬೆಳಕ ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ದಿನ ನಮ್ಮ ನಾಡಿನ ಜನತೆಯ ಒಂದು ಮಹತ್ವವಾದಂಥ ಒಂದು ಶುಭ ದಿನ. 5/8 5/9/2024ರಂದು ವಿನಯ್ ಗೌಡಾಜಿಯವರು ಹಿಂದೂ ಜಾಗೃತಿ ಸೇನೆಯ ವತಿಯಿಂದ ಅಲ್ಲಿ 8 ವರ್ಷಗಳಿಂದ ನಿರಂತರವಾಗಿ ಸಾವಿರಾರು ಗೌರಿ ಗಣೇಶನನ್ನ ರಾಜರಾಜೇಶ್ವರಿ ನಗರದಲ್ಲಿರುವಂಥ ನಮ್ಮ ಹಿಂದೂ ಸಂಸ್ಕಾರವನ್ನು ಉಳಿಸಿ ಬೆಳೆಸುವಂಥ ತಾಯಂದಿರಿಗೆ ಕೊಡುವ ಮುಖೇನ ಈ ಹಬ್ಬಕ್ಕೆ ಒಂದು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅವರ ಸೇವೆ ಅಮೋಘವಾದದ್ದು. ಈ ಸೇವೆಗೆ ಮೂಲ ಕಾರಣರು ವಿನಯ್ ಗೌಡರ ತಂದೆಯವರಂತ ರಾಮಣ್ಣರು. ಅವ್ರು ಒಳ್ಳೆ ಸಂಸ್ಕಾರವನ್ನು ಕಲಿಸ್ತಾರೆ. ರಾಮನಾಗ್ಲಿ, ಸೀತೆ ಆಗಲಿ, ಮತ್ತೆ ವಿಘ್ನೇಶ್ವರ, ಗೌರಿ ಗಣೇಶ ಎಲ್ಲ ನಮ್ಮ ಹಿಂದೂ ಧರ್ಮದ ಎಲ್ಲ ಧರ್ಮ ಕಾರ್ಯಗಳಲ್ಲಿ ಬಹಳ ಮುಂಚೂಣಿಯಲ್ಲಿ ಇದ್ದಾರೆ. ಈಗ ಒಂದು 2 ತಿಂಗಳ ಹಿಂದೆ ಎಲ್ಲರಿಗೂ ತಾಯಂದಿರಿಗೂ 4,500 ಸ್ಯಾರಿಗಳನ್ನು ಹಂಚುವ ಮುಖೇನ ಅವರ ಆಫೀಸ್ ಹತ್ರ ಅದನ್ನು ನೆರವೇರಿಸಿದ್ರು. ಈಗಾಗಲೇ ಗಣೇಶನ ಕೊಡಬೇಕು, ನೀವು ಬನ್ನಿ ಅಂದರು. ಬಹಳ ಸಂತೋಷ ಆಯಿತು. ಯಾತಕ್ಕೆ ಈ ಹಬ್ಬವನ್ನು ಮಾಡ್ತೀವಿ ಅಂದರೆ, ವರಸಿದ್ಧಿ ವಿನಾಯಕ ಒಂದು ತಾಯಿಯ ಗರ್ಭದಲ್ಲಿ ಜನಿಸಿದಂಥ ಮಗುವಲ್ಲ. ಜಗನ್ಮಾತೆ ಪಾರ್ವತಿ ದೇವಿ ಮಣ್ಣಿನಿಂದ ಮಗುವನ್ನ ಮಾಡಿ ಅದಕ್ಕೆ ಉಸಿರನ್ನ ತುಂಬಿ ನಂತರ ಆ ಶಿಶುವನ್ನ ಪರಮೇಶ್ವರರು ತಿಳಿಯದೆ ಮಾಡಿದಂಥ ಅಪರಾಧಕ್ಕೆ ಮತ್ತೆ ಪಾರ್ವತಿ ದೇವಿ, ಪಾರ್ವತಿ ಪರಮೇಶ್ವರ ಬ್ರಹ್ಮ ವಿಷ್ಣುರಲ್ಲಿ ಮೊರೆ ಹೊಕ್ಕಾಗ ಈ ಒಂದು ಮಗುವನ್ನ ಉಳಿಸಬೇಕು ಅನ್ನುವಂಥ ವಿಚಾರ ಬಂದಾಗ 333 ಕೋಟಿ ದೇವಾನುಗಳ ಅನುಗ್ರಹದಲ್ಲಿ ಎರಡನೇ ಪುನರ್ಜನ್ಮವನ್ನ ವರಸಿದ್ಧಿ ವಿನಾಯಕ ಜನ್ಮವನ್ನ ತಾಳ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ಬ್ರಹ್ಮಾಂಡದಲ್ಲಿರುವಂಥ ಎಲ್ಲ ಗ್ರಹಗಳಿರ್ಬೋದು, ಸಂತರಿರ್ಬೋದು, ಸನಾತನರಿರ್ಬೋದು, ಸಪ್ತ ಋಷಿಗಳಿರ್ಬೋದು, ಎಲ್ಲ ಸಪ್ತ ಸಾಗರದ ಎಲ್ಲ ಮಹಾನೀಯರ ಸಹಯೋಗದೊಂದಿಗೆ ಈ ಗಣಪತಿ ಪುನರ್ಜನ್ಮವನ್ನು ಪಡೆದರು. ಹಾಗಾಗಲಿ ವಿಶ್ವದಲ್ಲಿ ಏನಾದರೂ ಒಬ್ಬ ಎಲ್ಲರಿಗೂ ಮೆಚ್ಚುಗೆಯಾದ ಭಗವಂತ ಅಂದರೆ ಅದು ವರಸಿದ್ಧಿ ವಿನಾಯಕ, ಗೌರಿಯ ಪುತ್ರ ವರಸಿದ್ಧಿ ವಿನಾಯಕ ಅಂತ ಹೇಳಿ ಲೋಕ ಪ್ರಸಿದ್ಧಿಯಾಗಿದೆ. ಹಾಗಾಗಿ ಇಂಥ ಒಂದು ಪವಿತ್ರವಾದ ಹಬ್ಬವನ್ನ ಮಾಡುವ ವಿಚಾರ ಬಹಳ ಹೆಮ್ಮೆಯ ವಿಚಾರ. ಹಾಗಾಗಿ ವಿಘ್ನೇಶ್ವರನ ಪೂಜೆಯನ್ನ ಮಾಡಿದ್ರೆ ಸರ್ವ ವಿಘ್ನಗಳು ದೂರವಾಗ್ತವೆ, ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸ್ತದೆ, ಮಕ್ಕಳಲ್ಲಿ ವಿದ್ಯಾವಂತರಲ್ಲಿ ಭಗವಂತನ ಅನುಗ್ರಹ ಸಂಪೂರ್ಣವಾಗಿ ಲಕ್ಷ್ಮೀ ಸರಸ್ವತಿ ಶಾರದೆ ಎಂಬರು ಅವರನ್ನ ಒಲಿಸ್ಕೊಂಡು ಬಹಳ ವಿದ್ಯಾವಂತರಾಗ್ತಾರೆ. ಹಾಗಾಗಿ ವರಸಿದ್ಧಿ ವಿನಾಯಕನ ಇವತ್ತು ಸಾವಿರಾರು ಮೂರ್ತಿಗಳನ್ನು ಇವತ್ತು ಈ ಭಾಗದ ರಾಜರಾಜೇಶ್ವರಿ ನಗರದ ಎಲ್ಲ ಬಡಾವಣೆಯಲ್ಲಿ ಅವರು ಪೂಜೆ ಮಾಡುವಂಥ ತಾಯಂದಿರಿಗೆ ಮನೆ ಮನೆಗೆ ಕೊಡುವಂಥ ಕೆಲಸವನ್ನ ಇವತ್ತು ನಮ್ಮ ವಿನಯ್ ಗುರೂಜಿಯವರು ಮಾಡ್ತಾರಲ್ವಾ, ಇದು ನಿಜವಾಗ್ಲೂ ಹೆಮ್ಮೆಯ ವಿಚಾರ. ಇದರಿಂದ ಯಾವುದು ಸ್ವಾರ್ಥ ಇಲ್ಲ. ಅದರ ಜೊತೆಯಲ್ಲಿ ನಾನು ಯಾಕೆ ಇದನ್ನ ಅಪಾರವಾಗಿ ಪ್ರೀತಿಸ್ತೀನಿ, ಗೌರವಿಸ್ತೀನಿ ಅಂದರೆ, ಒಬ್ಬ ಸೋದರ ಅಂತ ಹೇಳ್ತೀನಿ ಅಂದರೆ, ನೋಡಿ, ಇಷ್ಟೆಲ್ಲ ದಾನ ಧರ್ಮಗಳ ಜೊತೆಯಲ್ಲಿ ಅನೇಕ ಕಾರ್ಯಗಳನ್ನ ಮಾಡಿದ್ದಾರೆ. ನೀರು ನಿಂತೋದಾಗ ಅನೇಕ ಟ್ಯಾಂಕರ್ನ ಹಾಕಿ ನೀರು ಬಿಟ್ಟಿದ್ದಾರೆ. ಮತ್ತು ಅವ್ರಿಗೇನಾದ್ರು ಅನಾನುಕೂಲ ಆದಾಗ ರೇಷನ್ ಹಂಚಿದ್ದಾರೆ, ಬಟ್ಟೆಗಳು ಕೊಡ್ತಾರೆ, ಸಾಮೂಹಿಕ ಮದುವೆ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಈ ಒಂದು ಹಿಂದೂ ಜಾಗೃತಿ ಸೇನೆ ಅಂತ ಏನು ಹೆಸರಿಟ್ಟಿದ್ದಾರೆ, ಅದನ್ನೇ ಮಾತಾಡು, ಏನು ಹಿಂದೂ ಜಾಗೃತಿ ಸೇನೆ ಅಂತ ಏನು ಹೆಸರನ್ನ ಇಟ್ಟಿದ್ದಾರೆ, ಆ ಹಿಂದೂ ಧರ್ಮದ ಗೋವುಗಳು, ಆ ಗೋವುಗಳಲ್ಲಿ 333 ಕೋಟಿ ದೇವಾನು ದೇವತೆಗಳು ವಾಸ ಮಾಡುವಂತ ಆ ಗೋವುಗಳಿಗೆ ಕನಕಪುರದಲ್ಲಿ ಒಂದು ದೊಡ್ಡ ಶೆಡ್ಡನ್ನು ನಿರ್ಮಾಣವನ್ನು ಮಾಡಿ, ಗೋಶಾಲೆಯನ್ನು ಮಾಡಿ, ಆ ಗೋಶಾಲೆಯನ್ನ 2023ರಲ್ಲಿ ಪ್ರಾರಂಭವನ್ನು ಮಾಡಿದ್ದಾರೆ. ಅಲ್ಲೂ ಗೋವುಗಳು ಬಹಳ ಸಮೃದ್ಧಿಯಾಗಿ ಹುಲ್ಲು ಮೇವನ್ನು ತಿಂದು ಇವತ್ತು ಅವು ಜೀವನವನ್ನು ಮಾಡುವಂತ ಒಂದು ಏಕೈಕ ವ್ಯಕ್ತಿತ್ವವನ್ನ ವಿನಯ್ ಗುರೂಜಿಯವರು ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ಇಂಥ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಇವತ್ತು ಗುರೂಜಿಯವರನ್ನ ನಾನು ಅಭಿನಯಿಸ್ತೀನಿ. ಯಾಕೆಂದ್ರೆ ಎಲ್ಲರೂ ಮಾಡ್ತಾರೆ, ಧರ್ಮ ಕಾರ್ಯಗಳು ಎಲ್ಲರೂ ಮಾಡ್ತಾರೆ, ಅವ್ರವ್ರು ಮಾಡೋದೇ ಅವ್ರಿಗೆ ಸಾಕಾಗಿದೆ. ಹಾಗಾಗಿ ಎಲ್ಲರೂ ನಮ್ಮ ಭಾಗದಲ್ಲಿರೋ ಜನ ಎಲ್ಲರೂ ನಾವು ಮಾನವ ಕುಲ ಒಂದಾಗಿ ಬಾಳಬೇಕು, ಬದುಕಬೇಕು. ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮವನ್ನ ಉಳಿಸಿ ಬೆಳೆಸಿ ನಾವು ಮುಂದೆ ಸಾಗಬೇಕು ಅನ್ನುವಂಥ ವಿಚಾರದಲ್ಲಿ ಇವತ್ತು ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ನಾನು ಕಂಡ ಹಾಗೆ ಸ್ವಾರ್ಥವಿಲ್ಲದೆ ನಿಸ್ವಾರ್ಥ ಸೇವೆ ಮಾಡ್ತಾ ಇರೋರು ರಾಮಣ್ಣನವರ ಮಗನಾದ ವಿನಯ್ ಗುರೂಜಿ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಅವರಿಗೆ ವರಸಿದ್ಧಿ ವಿನಾಯಕ ಮತ್ತೆ ಗೌರಿ ಮಾತೆ ಎಲ್ಲವನ್ನ ಅವರು ಬೇಡಿದಂಥ ಎಲ್ಲ ಇಷ್ಟಾರ್ಥವನ್ನ ಯಾವುದೇ ವಿಘ್ನ ಇಲ್ಲದೆ ನೆರವೇರಿಸಲಿ ಅಂತೇಳಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಕೇಳ್ತಾ, ಈ ತಾಯಂದಿರ ಆಶೀರ್ವಾದ ಮತ್ತೆ ಗಣೇಶ ಗೌರಿಯ ಆಶೀರ್ವಾದ ಸಂಪೂರ್ಣವಾಗಿರಲಿ. ಪ್ರತಿ ವರ್ಷ ಇನ್ನು ಹೆಚ್ಚಿಗೆ ಹೆಚ್ಚಿಗೆ ಆ ಭಗವಂತನ ಕೃಪೆಗೆ ಪಾತ್ರರಾಗಲಿ ಅಂತೇಳಿ ನಾನು ಕೇಳ್ಕೊತೀನಿ. ಕೊನೆಯದಾಗಿ ನಮಸ್ಕಾರ. ತಾವೆಲ್ಲರೂ ಪಡೀರಿ, ಪೂಜೆಯನ್ನ ಮಾಡಿ. ದಾನ ಧರ್ಮನೇ ಈ ದೇಶದ ಉಸಿರು. ಆ ದಾನ ಧರ್ಮ ಇದ್ದಾಗ ಮಾತ್ರ ನಾವು ಮನುಷ್ಯನ ಕುಲಕ್ಕೆ, ಮಾನವ ಕುಲಕ್ಕೆ, ಧರ್ಮದ ಕುಲಕ್ಕೆ ನಾವು ಒಂದು ಬುನಾದಿ. ಇವತ್ತಿನ ವಿಷಯ ಅಂತ ತಗೊಂಡ್ರೆ ಇಂಥ ಒಂದು ವ್ಯಕ್ತಿತ್ವವನ್ನ ಬೇರೆಯವರು ನೋಡಿ, ಆದರ್ಶವನ್ನು ನೋಡಿ ಕಲಿಬೇಕಾದ್ರೆ ಇವರು ಮೊದಲಿಗರಾಗ್ತಾರೆ. ನಮ್ಮ ಡಾಕ್ಟರ್ ವಿನಯ್ ಗುರೂಜಿ ಅವರು ಮೊದಲಿಗರಾಗ್ತಾರೆ. ಅಂತ ಒಂದು ಪುಣ್ಯಾತ್ಮನ ಸ್ಮರಣೆಯಿಂದ ಇವತ್ತೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಕೇಳ್ಕೊಂಡು, ಅವರ ಫ್ಯಾಮಿಲಿಗೆ, ಅವರ ಸಂಸಾರಕ್ಕೆ, ಅವರ ತಂದೆ ತಾಯಿಯ ಆಶೀರ್ವಾದ ಪೂರ್ಣವಾಗಿ ಸಿಕ್ಕಿ ಇನ್ನು ಹೆಚ್ಚಿನ ದಾನ ಧರ್ಮ ಮಾಡುವಂಥ ಶಕ್ತಿ ಅವ್ರಿಗೆ ಕೊಡ್ಲಿ ಅಂತ ಹೇಳಿ, ಗೌರಿ ಗಣೇಶನ ಸಂಪೂರ್ಣವಾದ ಅನುಗ್ರಹ ಸಿಗಲಿ ಅಂತೇಳಿ ಕೊನೆಯದಾಗಿ ಪ್ರಾರ್ಥನೆ. ನಮಸ್ಕಾರ. ವಿನಾಯಕನ ಸ್ಮರಣೆಯನ್ನ ಮಾಡ್ತೀವಿ. ಸಿದ್ಧಿದಾಯಕನೇ, ಬುದ್ಧಿದಾಯಕನೇ, ಮಂಗಳಮೂರ್ತಿ ವಿನಾಯಕನೇ, ಸಂಕಷ್ಟ ಗಣಪತಿ, ಸಮೃದ್ಧಿ ಗಣಪತಿ, ವಲ್ಲಭ ಗಣಪತಿ, ಗಣಗಣಪತಿ, ಲಕ್ಷ್ಮೀ ಗಣಪತಿ, ಗೌರಿಪುತ್ರ ವಿಘ್ನರಾಜನೇ, ಮೂಷಿಕ ವಾಹನ ವಿನಾಯಕನೇ, ಶರಣು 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 ಎಂದವರಿಗೆ ಭಗವಂತನ ಕೃಪೆ ಸದಾ ಇರಲಿ ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಯಾರಿಗೆ ಕೊಡೋದು? ಇಲ್ಲಿ ಕೊಡಮ್ಮ. ಒಂದು ನಿಮಿಷ. ಇನ್ನೊಂದು ಈ ಗಣಪತಿ ನಮ್ಮ Magadi ತಾಲೂಕಿನಲ್ಲಿ ಮಾಡಿದಂಥದ್ದು, ಮಣ್ಣಿನಲ್ಲಿ ಮಾಡಿ ಪರಿಸರ ಹಾಳಾಗದಂತೆ ವಿನಯ್ ಗುರೂಜಿಯವರು ಮುಂದಾಲೋಚನೆಯಿಂದ ಪೂಜೆ ಮಾಡೋರಿಗೆ, ಆ ಭೂಮಿ ತಾಯಿಗೆ ಮತ್ತೆ ಆ ಭಗವಂತನ ಕೃಪೆಗೆ ಎಲ್ಲದಕ್ಕೂ ಹಾನಿ ಆಗದಂಗೆ ಒಳ್ಳೇದಾಗ್ಲಿ ಅಂತ ಮಾಡಿಸಿದರೆ ಒಳ್ಳೇದಾಗ್ಲಿ. ಆ ಕೆರೆಗಳು ನಾವು ಆ ಮಳೆ ಹುಯ್ಯೋ ಸಂದರ್ಭದಲ್ಲಿ ಗಣೇಶನ ವಿಸರ್ಜನೆ ಮಾಡುವಾಗ ಚಿಕ್ಕೆರೆಯಲ್ಲಿ ಬಿಟ್ಟರೆ ಅದು 7 ಕೆರೆ ದಾಟಿ ಮುಂದೆ ಹೋಗಿ ಆ ವಿಘ್ನೇಶ್ವರ ಮುಳುಗ್ತಾನೆ ಅನ್ನುವಂಥ ವಿಚಾರ ಇತ್ತು. ಆದರೆ ಕಲಿಯುಗ ಎಲ್ಲ ಕೆರೆ ಕಟ್ಟೆಗಳು ಸಂಪೂರ್ಣವಾಗಿ ನಶಿಸ್ತಾ ಇದೆ. ಇವತ್ತು ಅಂಥ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ. ಆದರೂ ನಮ್ಮ ಸನಾತನ ಧರ್ಮದ ವಿಚಾರದಲ್ಲಿ ಎಲ್ಲರೂ ಮನಗಂಡು ಆ ವಿಘ್ನೇಶ್ವರನ ಎಲ್ಲಿ ಯಾರ ವಿಸರ್ಜನೆಯನ್ನು ಮಾಡ್ತಾರೆ ಅವರಿಗೆ ಕೊಟ್ಟು ಆ ಭಗವಂತನಿಗೆ ಮುಕ್ತಿಯನ್ನು ಸಿಗಲಿ, ಆ ಭಗವಂತನ ಕೊಡುವಂಥ ನಮ್ಮ ಪೂಜೆ ಪುನಸ್ಕಾರ ನಮ್ಮೆಲ್ರಿಗೂ ಮುಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊತೀವಿ.
ಎಲ್ಲ ಮಕ್ಕಳಿಗೂ ಲಕ್ಷ್ಮೀ ಶಾರದಾಂಬೆ ಎಲ್ರಿಗೂ ಒಳ್ಳೇದು ಮಾಡಮ್ಮ. ಎಷ್ಟನೇ ವರ್ಷದಿಂದ ಈಗ ವಿನಾಯಕ್ ಗುರೂಜಿ ಅವ್ರು ಕೊಡ್ತಾ ಇರೋಂಥ ವಿನಾಯಕನ ಸ್ವೀಕಾರ ಮಾಡ್ತಾರೆ?
8 ಟೈಮ್ಸ್ ಆಗಿದೆ ಸರ್.
8 ವರ್ಷ.
8 ವರ್ಷ ಸರ್.
8 ವರ್ಷದಿಂದ ನಿರಂತರವಾಗಿ ವಿಘ್ನೇಶ್ವರ ನಮ್ಮ ಗೌರಮ್ಮನ್ ಕರ್ಕೊಂಡೋಗಿ ಪೂಜೆ ಮಾಡ್ತಾ ಇದ್ದೀವಿ.
ನಿರಂತರವಾಗಿ. ಹೌದು ಸರ್, ಹೌದಾ.
ಧನ್ಯವಾದ, ಧನ್ಯವಾದ.
ಜೊತೆಗೆ ಯುಗಾದಿಲೂ ಮಾಂಸಪ್ಪ ಕೊಡ್ತಾರೆ,
ಓ, thank you, thank you, thank you.
ಅದೊಂದು ಸರ್.
ಹಾಗೆ
Thank you sir.
Gowramma, Gowramma ಬೇಕಾ? ಎಷ್ಟು ವರ್ಷದಿಂದ ತಗೋತಾ ಇದ್ದೀರಿ?
5 ವರ್ಷದಿಂದ.
5 ವರ್ಷದಿಂದ ವಿನಾಯಕ್ ಗುರುಜಿ ಅವರು ಕೊಡ್ತಾರೆ ಅಂತ ಗಣೇಶ, ಗೌರಿ ಗಣೇಶ ತಗೊಂಡು ಹೋಗ್ತಾ ಇದ್ರಿ. ಅಲ್ದ ಅಷ್ಟು ಒಳ್ಳೇದಾಗ್ಲಿ.
ನೋಡಿಲ್ಲ ನಾನು.
Thank you madam, ತುಂಬ ಒಳ್ಳೆ ಸೇವೆ. Thank you so much.
ಎಷ್ಟು ವರ್ಷ ಆಯ್ತು ಗಣೇಶ ತಗೊಂಡು?
2 ವರ್ಷದಿಂದ ತಗೊಳ್ತಾ ಇದ್ದೀನಿ ಸತತವಾಗಿ. Thank you.
Gift ಬರ್ತಾ ಇದೆಯಾ?
ವರಸಿದ್ಧಿ ವಿನಾಯಕನನ್ನ ಅನೇಕ ರೀತಿಯಲ್ಲಿ ವಿಘ್ನೇಶ್ವರನ ತಯಾರು ಮಾಡ್ತಾರೆ. ಕೆಮಿಕಲಲ್ಲಿ ಮಾಡ್ತಾರೆ, ರೊಟ್ಟಿನಲ್ಲಿ ಮಾಡ್ತಾರೆ, ಬಣ್ಣ ಬಣ್ಣದ ಕೆಮಿಕಲಲ್ಲಿ ಮಾಡ್ತಾರೆ. ಆದರೆ Magadi ಯಿಂದ ಮಾಡಿಸಿದಂಥ ವರಸಿದ್ಧಿ ವಿನಾಯಕ ಮಣ್ಣಿನಿಂದ ಮಾಡಿದ್ದು, ಪರಿಸರವನ್ನ ಉಳಿಸುವಂಥದ್ದು. ವಿಘ್ನೇಶ್ವರನ ಪೂಜೆ ಮಾಡಿದ್ರೆ ಭಗವಂತನ ಕೃಪೆ ಸಿಕ್ಕುವಂಥ ಭೂತಾಯಿ ಅನುಗ್ರಹದ ಜೊತೆಯಲ್ಲಿ ವರಸಿದ್ಧಿ ವಿನಾಯಕನ ಅನುಗ್ರಹ, ಪಾರ್ವತಿ ದೇವಿಯ ಪೂರ್ಣ ರಕ್ಷೆ ಈ ಒಂದು ಗಣೇಶನಿಂದ ದೊರಕ್ತದೆ. ಹಾಗಾಗಿ ಪರಿಸರ ಪ್ರೇಮಿಗಳು ಇದರ ನೋಡಿ ಕಲಿಬೇಕಾಗ್ತದೆ. ಬಣ್ಣದ್ದು, ಕೆಮಿಕಲ್ದು, ಮತ್ತೆ ವಿಕಾರವಾಗಿ ಬೇರೆ ಬೇರೆ ಥರ ಆ ಒಂದು ಕೆಮಿಕಲ್ ಹಾಕಿ ಮಾಡುವಂಥ ವಿಘ್ನೇಶ್ವರವನ್ನ ಯಾರೂ ತಗೊಂಡೋಗಿ ಪೂಜೆ ಮಾಡಬಾರ್ದು. ಇಂತಹ ಮಣ್ಣಿನ ಗಣಪತಿಯನ್ನ ಸದಾಕಾಲ ತಗೊಂಡೋಗಿ ನಮ್ಮ ಮಾಲಿನ್ಯವನ್ನ, ಪರಿಸರವನ್ನ ಕಾಪಾಡುವ ಮುಖೇನ ವರಸಿದ್ಧಿ ವಿನಾಯಕರನ ಅನುಗ್ರಹ ನಿಮಗೆ ಸಿಗಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ನಮಸ್ಕಾರ. ಹೇಳ್ತಾ ಇರುವ
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮಂಗಳ ಮೂರ್ತಿ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಓಕೆ.